ಫ್ರೆಂಡ್ಸ್ ನೋಡಿ, badami ಇವಾಗ banashankari ಇಲ್ಲಿಂದ 9 ಕಿಲೋಮೀಟ್ರ್ ಆಗುತ್ತೆ. ಶಿವಯೋಗ ಮಂದಿರ, mahakuta ಮತ್ತು ನಿಮಗೆ ಇರುತ್ತೆ. ಹೋಗೋರು ಹೋಗ್ಬೋದು ಇಲ್ಲಿಂದ ಡೈರೆಕ್ಟಾಗಿ, ಅಲ್ಲಿಂದ ಬರ್ತಾರೆ. ಸ್ಪೆಷಲ್ ಎಂಟ್ರಿ ಹೋಗ್ಬೋದು. ನಾರ್ಮಲ್ ಎಂಟ್ರಿ ಅಂದರೆ ಈ ಥರ ಇರುತ್ತೆ, ನಾವು ಕ್ಯೂವೆಲ್ಲ ಬರಬೇಕಾಗುತ್ತೆ. ನೋಡಿ
ನೋಡಿ, ಇದು banashankari ದೇವಿಯ ಮಹಾಪ್ರಸಾದ ಇದು.
ನೋಡ್ರಿ, ಇದೇ ಹೊಂಡ, banashankari ಹೊಂಡ ಅಂತಾರೆ ಇದಕ್ಕೆ. ಮಾಡ್ತೀನಿ, ಯಾಕೆಂದರೆ ಒಳಗಡೆ ಕ್ಯಾಮ್ರಾ ಅಲೋ ಇರೋಲ್ಲ, ಅದಕ್ಕೋಸ್ಕರ ಮುಂದೆ ದೇವಿ ಯಾವುದೇ ಥರ ಫೋಟೋ ತೆಗಿಯಂಗಿಲ್ಲ, ಅದಕ್ಕೋಸ್ಕರ ಕ್ಯಾಮ್ರಾ ಅಲೋ ಇಲ್ಲ ಅಲ್ಲಿ ಒಳಗಡೆ. 4 ಸುತ್ತಾಯಿತು, ನಾವು ಡೈರೆಕ್ಟ್ ಇವಾಗ ಅಲ್ಲಿಗೆ ಹೋಗ್ಬೇಕು. ಅಲ್ಲಿದೆಲ್ಲ ಫೈನಲ್ ಆಗಿ ಅಲ್ಲಿ ರೀಚ್ ಆಗ್ಬೇಕು ನಾವು ಇವಾಗ. ಮಠದ ಕಡೆಯಿಂದ ನಿಮಗೆ ರೂಮ್ ಫೆಸಿಲಿಟಿ ಇರ್ತವೆ ಇಲ್ಲೆಲ್ಲ ನೋಡಿ. ಅವೇ ಮಠದ ಇವೆಲ್ಲ ದೇವಸ್ಥಾನದ ರೂಮ್ಗಳು ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ನೋಡ್ತಾ ಇದ್ರಲ್ಲ, ಇದು ಹೈವೇ. ಇಲ್ಲಿಂದ ಇದು badami ರೋಡು. ಇಲ್ಲಿಂದ ನಮ್ಮ ತಾಲೂಕಿಂದ 32 ಕಿಲೋಮೀಟ್ರ್ ಆಗುತ್ತೆ. ಇವಾಗ ನಾವು badami ಗೆ ಹೋಗ್ತಾ ಇದ್ದೀವಿ. ಹಳೆ ವಿಡಿಯೋ ಯಾರು ನೋಡಿಲ್ಲ ಅದು ನೋಡ್ಕೊಂಬನ್ನಿ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿಂದ ನಾವು ಈಗ ಫಸ್ಟು banashankari ಹೋಗ್ತಾ ಇದ್ವಿ. banashankari ಹೋಗಿ ಆಮೇಲೆ ನಿಮಗೆ ಹೈವೇಲಿ ಮೇನ್ ಬಸ್ತಿ ತೋರಿಸ್ತೀನಿ badamiದು. ಫಸ್ಟ್ ಈ ವಿಡಿಯೋದಲ್ಲಿ ನಿಮಗೆ banashankari ದೇವಿ ತೋರಿಸ್ತೀನಿ. ಬನ್ನಿ, ವಿಡಿಯೋ ನಿಮಗೆ ಸ್ಟಾರ್ಟ್ ಮಾಡ್ತೀನಿ, ಅಲ್ಲಿ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಫ್ರೆಂಡ್ಸ್, ಇವಾಗ badami ರೋಡ್ ಇದು. ನಿಮಗೆ ಇವಾಗ ನಾನು banashankari ದೇವಿನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡೋ ಕಡೆ ಕೊನೆಯಲ್ಲಿ ನೋಡಿ. ಫ್ರೆಂಡ್ಸ್, ಇವ್ರು ನೋಡಿ, ಸೆಂಟ್ರಲ್ಲೇ ಗಾಡಿ ಕೈ ಕೊಟ್ಟಿತ್ತು ಮತ್ತು ಗಾಡಿ ಸ್ಟಾರ್ಟ್ ಆಗ್ತಿಲ್ಲ. ಅದಕ್ಕೋಸ್ಕರ ಅವ್ರಿಗೆ ಗಾಡಿ ನಾನು ಹೋಗ್ತಾ ಇದ್ದೆ, ನನ್ನ ಕರೆದುಬಿಟ್ಟು ಸರ್ ಹಿಂಗಾಗಿದೆ ಅಂತ ಹೇಳಿದರು. ಅದಕ್ಕೋಸ್ಕರ ಗಾಡಿ ಸ್ಟಾರ್ಟ್ ಮಾಡಿಕೊಡ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು, ಅದು ಏನಾಗಿದೆ ಗೊತ್ತಿಲ್ಲ, ಬಟ್ ಗಾಡಿ ಸ್ಟಾರ್ಟ್ ಆಗ್ತಿದ್ದಿಲ್ಲ. ಅದಕ್ಕೆ ತಳ್ಳಿಬಿಟ್ಟು ಸರ್ ತಳ್ತೀನಿ ಗಾಡಿ ಸ್ಟಾರ್ಟ್ ಮಾಡಿರಿ ಅಂದರು. ಅದಕ್ಕೆ ತಳ್ತಾ ಇದ್ದಾರೆ. ನಾನು ಗಾಡಿ ಆನ್ ಆಗುತ್ತಿಲ್ಲ ಅಂತ ನೋಡಿ, ವೇಟ್ ಮಾಡಿ, ಮುಂದೆ ಏನಾಗುತ್ತೆ ಅಂದರೆ ನಿಮಗೆ ತಿಳಿಸ್ತೀನಿ. ಯಾರು ಕಷ್ಟದಲ್ಲಿದ್ದರೆ ಫಸ್ಟ್ ಹೆಲ್ಪ್ ಮಾಡಬೇಕು, ಓಕೆನಾ? ಯಾಕೆಂದರೆ ಹೈವೇ ರೋಡು ಯಾರೂ ಗಾಡಿ ಇಲ್ಲಿ ಸ್ಟಾಪ್ ಮಾಡಿಲ್ಲ ಪಾಪ ಅವ್ರಿಗೆ. ನಾವು ನೋಡಿ ಗಾಡಿ ಸ್ಟಾಪ್ ಮಾಡಿ ನಮ್ಮ ಕೈಲಾದಷ್ಟು ಅವ್ರಿಗೆ ಸಹಾಯ ಮಾಡೋಣ. ಇವಾಗ ಗಾಡಿ ಯಾವಾಗಿಂದ ಟ್ರೈ ಮಾಡ್ತಾಯಿದ್ವಿ, ಬಟ್ ಏನಾಗಿದೆ ಗೊತ್ತಾಗ್ತಿಲ್ಲ, ಹಂಗು ಗಾಡಿ ಸ್ಟಾರ್ಟ್ ಆಗ್ತಿಲ್ಲ. ಬನ್ನಿ ನೋಡೋಣ, ಟ್ರೈ ಮಾಡೋಣ ಏನಾಗುತ್ತೋ. ಕಿಕ್ ಹೊಡಿತಾ ಇದ್ದೀನಿ. ಇವಾಗ ಜಸ್ಟ್ ಗಾಡಿ ಸ್ಟಾರ್ಟ್ ಆಯಿತು ನೋಡಿ.
ಅಷ್ಟು ಗಾಡಿ ಹೋಗಿ ಸ್ಟಾರ್ಟ್ ಆಯಿತು. ಗಾಡಿ ಸ್ಟಾರ್ಟ್ ಆಯಿತು, ಮತ್ತೆ ಸ್ಟಾಪ್ ಆಯ್ತು ಇವಾಗ. ನೋಡಿ, ಗಾಡಿ ಸ್ಟಾರ್ಟ್ ಆದ ತಕ್ಷಣ ಅವ್ರ ಮುಖದಲ್ಲಿ ಖುಷಿ ಯಾವ ರೀತಿ ಇದೆ ಅಂತ.
ಹಾಂ, ಹಾಂ, ಒಬ್ಬ ಆರಾಮ ಫ್ರೆಂಡ್ಸ್. ಇವಾಗ ಜಸ್ಟ್ ಪಾಪ ಗಾಡಿ ಆನ್ ಆಗ್ತಿದ್ದಿಲ್ಲ ಅವ್ರದ್ದು, ಆನ್ ಮಾಡಿಕೊಟ್ಟೆ. ಯಾಕಂದರೆ ಹೈವೇ ರೋಡಲ್ಲಿ ಯಾರೂ ನಿಲ್ಲಿಸಲ್ಲ, ಕೈಲಾದಷ್ಟು ನಾವು ಸಹಾಯ ಮಾಡೋಕ್ಕಾಗುತ್ತೆ, ಓಕೆನಾ? ಯಾರಿಗೆ ಆಯಿತು ನಿಮ್ಮ ಕೈಲ ಎಷ್ಟಾಗುತ್ತೋ ಸಹಾಯ ಮಾಡಿ. ಪಾಪ ಗಾಡಿ ಆನ್ ಆಗ್ತಾರಲ್ಲ, ಅಲ್ಲಿಂದ ತಳ್ಕೊಂಬಂದ್ರು ಅವರು. ನಾನು ಅವಾಗಲೇ ನೋಡ್ಕೊಂಬಂದು ಏನೋ ಪೆಟ್ರೋಲ್ ಖಾಲಿ ಇರೋದ್ರಿಂದ ಇಲ್ಲಿ ಸ್ಟಾಪ್ ಮಾಡಿದೆ. ಇಲ್ಲಿ ಬಂದು ನಮ್ಗೆ ಹೇಳಿದ್ರು ಅವರು, ಈ ಥರ ಸಮಸ್ಯೆ ಆಗಿದೆ, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಅಂತ. ಅದಕ್ಕೆ ಗಾಡಿ ಆನ್ ಮಾಡಿಕೊಟ್ಟೆ. ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡಬೇಕು. ಓಕೆ ಬನ್ನಿ, ಇವಾಗ ನಮ್ಮ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿಂದ ನಾನು ಡೈರೆಕ್ಟ್ banashankari ಹೋಗ್ತೀನಿ. ಅಲ್ಲಿ ಒಬ್ಬರು ಅಂದರೆ ಮುಂದೆ ಸಿಗ್ತೀನಿ, ಬನ್ನಿ. ಫ್ರೆಂಡ್ಸ್, ಇವಾಗ ನೋಡಿ, ಇದು ಹೈವೇ ರೋಡ್ ಇದು. ನಾವು ಡೈರೆಕ್ಟ್ ನಿಮಗೆ banashankari ಹೋಗಿ ಸಿಗ್ತೀನಿ. ನೋಡಿ ಹೈವೇ ರೋಡ್ ಯಾವ ರೀತಿ ಇದೆ ಅಂತ.
ಫ್ರೆಂಡ್ಸ್, ಇವಾಗ ಮುಂದೆ ಬೇಲೂರು ಸಿಗುತ್ತೆ. ಬನ್ನಿ, ಬೇಲೂರಿಗೆ ಹೋದ್ಮೇಲೆ ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಮುಂದೆ ಬರೋದೇ ಇವಾಗ ಬೇಲೂರು ಅಂತ.
ಏನು ಹಾಂ ಮಾಡಿಲ್ಲ ಫ್ರೆಂಡ್ಸ್, ಮುಂದೆ ಕಾಣ್ತಾ ಇದೆಯಲ್ಲ ಅದು ನೋಡಿ, ಮುಂದೆ ಕಾಣ್ತಾ ಇದೆ ಬೆಟ್ಟ, ಅದು ಬೇಲೂರು ಅಂತ ಊರು ಬರ್ತಾ ಇಲ್ಲಿ. ಬೇಲೂರು ಆದಮೇಲೆ ನೆಕ್ಸ್ಟು banashankari. ನೋಡಿ ಅದು ಯಾವ ಯಾವ ಥರ ಬೆಟ್ಟ ಅಂತ ತೋರಿಸ್ತೀನಿ ನಿಮಗೆ, ಓಕೆನಾ? ಈಗ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ ಬೇಲೂರು ಒಳಗಡೆ. ನಾನು ITI ಕಲ್ತಿರೋದು ಇಲ್ಲೇ ಬೇಲೂರಲ್ಲೇ. ಬನ್ನಿ ನೋಡೋಣ, ಮುಂದೆ ಹೋಗೋಣ. ಹಂಗೆ ಮುಂದೆ ಯಾವ ಥರ ಇದೆ ಬೆಟ್ಟ ಬನ್ನಿ, ವಿಡಿಯೋ ಮುಂದೆ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಫ್ರೆಂಡ್ಸ್ ನೋಡಿ, badami ಇವಾಗ banashankari ಇಲ್ಲಿಂದ 9 ಕಿಲೋಮೀಟ್ರ್ ಆಗುತ್ತೆ. ಶಿವಯೋಗ ಮಂದಿರ, mahakuta ಮತ್ತು ನಿಮಗೆ ಬಾಗಲಕೋಟೆ. ನೋಡಿ ಡೈರೆಕ್ಟ್ ಇಲ್ಲಿಂದ 9 ಕಿಲೋಮೀಟ್ರ್ ಆಗುತ್ತೆ banashankari. ಬನ್ನಿ, ಇದು Belur, but ITI college change ಆಗಿದೆ. ಅಲ್ಲಿ ನಾವು ಕಲಿತಾ ಇದ್ದೀವಲ್ಲ, ಚೇಂಜ್ ಆಗಿದೆ. ಬನ್ನಿ ಇವಾಗ ಡೈರೆಕ್ಟ್ ನಿಮಗೆ banashankari ಹೋದ್ಮೇಲೆ ಸಿಗ್ತೀನಿ, ಓಕೆನಾ? ತುಂಬ ವಿಡಿಯೋ ಲೆಂತ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ. ಫ್ರೆಂಡ್ಸ್ ಜಸ್ಟ್ ಇವಾಗ ಬಂದೀವಿ banashankari ದೇವಿಗೆ. ಬನ್ನಿ, ನಿಮ್ಗೆ ಯಾವ ರೀತಿ ಅಂತ ತೋರಿಸ್ತೀನಿ ಫುಲ್ ವಿಡಿಯೋದಲ್ಲಿ. ವಿಡಿಯೋನ ಯಾರು ಸ್ಕಿಪ್ ಮಾಡ್ಕೊಳ್ಳಿ, ಕೊನೆವರೆಗೆ ನೋಡಿ. banashankari ಯಾವ ರೀತಿ ದೇವಿ, banashankari ದೇವಿ ಫುಲ್ ದೇವಸ್ಥಾನ ಬಗ್ಗೆ ನಿಮಗೆಲ್ಲ ತಿಳಿಸ್ತೀನಿ ವಿಡಿಯೋದಲ್ಲಿ. ನೋಡಿ ಯಾವ ರೀತಿ ಇದೆ ಅಂತ banashankari ದೇವಿ.
ಇಲ್ಲಿ ಮುಂದೆ ಕಾಣುತ್ತಲ್ಲ ಹೊಂಡ ಇದೆ, ಅದು ನಾನು ನಿಮಗೆ ಆಮೇಲೆ ಅದ್ರ ಬಗ್ಗೆ ತಿಳಿಸ್ತೀನಿ, ಹೊಂಡದ ಬಗ್ಗೆ. ಬನ್ನಿ ಫಸ್ಟ್ ದೇವಿ ದರ್ಶನ ಮಾಡ್ಕೊಂಬರೋಣ, ಆಮೇಲೆ ನಿಮಗೆ ಎಲ್ಲ ತೋರಿಸ್ತೀನಿ. ನೋಡಿ ಕಾಣ್ತಾ ಇದೆ, ಅದೇ ಹೊಂಡ ಅಂತಾರೆ ಅದಕ್ಕೆ, ಇದೆ ಕಾಣ್ತಾ ಇದೆ. ಬನ್ನಿ ಫಸ್ಟು banashankari ದೇವಿ ನಿಮಗೆ ದರ್ಶನ ಮಾಡಿಸ್ಕೊಂಬರ್ತೀನಿ. ಫಸ್ಟ್ ಒಳಗಡೆ ಹೋಗೋಣ ಇವಾಗ, ಒಳಗಡೆ ಹೋಗ್ಬಿಟ್ಟು ಆಮೇಲೆ ನಿಮಗೆ ಹೊಂಡ ಅವೆಲ್ಲ ತೋರಿಸ್ತೀನಿ ಹೊರಗಡೆ. ಫಸ್ಟು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸ್ಲಿಪ್ಪರ್ ಸ್ಟ್ಯಾಂಡ್ ಇಲ್ಲಿದಾವಂತೆ, ಬನ್ನಿ ಯಾವ ಥರ ತೋರಿಸ್ತೀನಿ ನಿಮಗೆ. ಇದೆ ನೋಡಿ ಫ್ರೆಂಡ್ಸ್, ದೇವಸ್ಥಾನದಲ್ಲಿ ಚಪ್ಪಲಿ ಇಲ್ಲಿ ಬಿಟ್ಟು ಒಳಗಡೆ ಹೋಗ್ಬೇಕು ಇವಾಗ. ಬನ್ನಿ ಒಳಗಡೆ ಹಾಕೊಂಡು ಹೋಗಂಗಿಲ್ಲ. ಎಂಟ್ರೆನ್ಸು ಎಂಟ್ರೆನ್ಸ್ ಇರುತ್ತೆ, ಇದೇ ಸ್ಟಾರ್ಟಿಂಗ್ ಎಂಟ್ರೆನ್ಸು. ಬನ್ನಿ ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ಬನ್ನಿ ಎಂಟ್ರೆನ್ಸ್ ಇದು. ಶಾಲೆ ಹುಡುಗರೆಲ್ಲ ಹೋಗ್ತಾ ಇದ್ದಾರೆ.
ನೋಡಿ, ದೇವಸ್ಥಾನ ಒಳಗಡೆ ಇವಾಗ ಎಂಟ್ರಿ ಆಗ್ತಾ ಇದ್ದೀವಿ.
ಫ್ರೆಂಡ್ಸ್ ಎಂಟ್ರೆನ್ಸ್ ಇದು ನೋಡ್ಕೊಳ್ರಿ, ದೇವಸ್ಥಾನ ಎಂಟ್ರೆನ್ಸು. ಬನ್ನಿ ಇವಾಗ ಇಲ್ಲಿ ಕಾಲು ತಗೊ ಮಖ ತಗೊಂಬೋಣ. ಕಾಲು ಕೈ ಸ್ವಲ್ಪ ಜಸ್ಟ್ ಇವಾಗ ಕಾಲು ಕೈ ತಗೊಂಡು, ಜಸ್ಟ್ ಇವಾಗ ಕಾಲು ಕೈ ತಗೊಂಡು ಬನ್ನಿ ನೋಡ್ರಿ. ಬನ್ನಿ ಒಳಗಡೆ ಹೋಗೋಣ ಇವಾಗ. ದೊಡ್ಡ ಸಾಲ ಇದೆಯಲ್ಲ ಗುರು ಇವ್ರದ್ದು. ಬಾವಿ ಬಾವಿ ನೋಡ್ರಿ, ದರ್ಶನ ಮಾಡೋಕ್ಕೆ ನಾವು ಇಲ್ಲಿಂದ ಎಂಟ್ರೆನ್ಸ್ ಹೋಗೋಗುತ್ತೆ, ದರ್ಶನಕ್ಕೆ ಹೋಗೋ ದಾರಿ. ದರ್ಶನಕ್ಕೆ ಡೈರೆಕ್ಟಾಗಿ ಬಿಡಲ್ಲ, ನಾವು ರೌಂಡ್ ಹೊಡ್ಕೊಂಡು ಹೋಗ್ಬೇಕಾಗತ್ತೆ. ಅಲ್ಲಿಗೆ ಹೋಗ್ಬೇಕಂದ್ರೆ ರೌಂಡ್ ಹೊಡ್ಕೊಂಡು ಹೋಗ್ಬೇಕು ಇವಾಗ. ಬನ್ನಿ ಯಾವ ರೀತಿ ತೋರಿಸ್ತೀನಿ ನಿಮಗೆ ಗೊತ್ತಾಗುತ್ತೆ ಎಲ್ಲ ಎಷ್ಟು ರಶ್ ಇದೆ ಅಂತ. ಸಿಕ್ಕಾಪಟ್ಟೆ ರಶ್ ಇದೆ ದೇವಸ್ಥಾನ. ನೋಡಿ ಎಷ್ಟು ರಶ್ ಇದೆ ಅಂತ ದೇವಸ್ಥಾನ. ಖಂಡಿತ ಬಂದು ನಾವು ಅಲ್ಲಿ ಹೋಗ್ಬೇಕು ಇವಾಗ. ದೇವಸ್ಥಾನ ಸಿಕ್ಕಾಪಟ್ಟೆ ರಶ್ ಇದೆ ಅವತ್ತು. ಬನ್ನಿ, ಆದರೂ ಪರವಾಗಿಲ್ಲ, ದರ್ಶನ ಮಾಡ್ಕೊಂಡು ಹೋಗೋಣ. ಅದೇ ಅದಕ್ಕೆ ಹೊಂಡ ಅಂತಾರೆ. ನಿಮಗೆ ದರ್ಶನ ಆದಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಕ್ಯೂ ಇದೆ ಅಂತ. ಇಲ್ಲಿ ಸಿಕ್ಕಾಪಟ್ಟೆ ಕ್ಯೂ ಇದೆ, ತುಂಬ ರಶ್ ಇದೆ, ಸಿಕ್ಕಾಪಟ್ಟೆ ರಶ್ ಆಗುತ್ತೆ ಇಲ್ಲಿ. ಎಲ್ಲ ರೌಂಡ್ ಹೊಡ್ಕೊಂಡು ಹೋಗ್ಬೇಕು ನಾವು ಇವಾಗ.
ಅಲ್ಲಿಗೆ ಹೋಗ್ಬೇಕು ನಾವು ಇವಾಗ. ಫ್ರೆಂಡ್ಸ್, ಇನ್ನೂ 3-4 ಲೈನ್ ಹೋಗ್ಬೇಕು. ಬನ್ನಿ, ನಿಮಗೆ ಆಮೇಲೆ ಸಿಗ್ತೀನಿ. ನೋಡ್ರಿ, ಇಲ್ಲಿಂದ ಅಲ್ಲಿ ಇಳಿತಾ ಇದಾರಲ್ಲ, ಅಲ್ಲಿಗೆ ಹೋಗ್ಬೇಕು ನಾವು. ಇಷ್ಟು ಲೈನ್ ದಾಟ್ಕೊಂಡು ಇವಾಗ ಅಲ್ಲಿ ಮುಂದೆ ಹೋಗ್ಬೇಕು ಇವಾಗ. ನೋಡ್ರಿ, ದೇವಸ್ಥಾನ ತುಂಬ ರಶ್ ಇದೆ. ನೋಡ್ರಿ, ಚಿಕ್ಕ ಮಕ್ಕಳು ಪ್ರವಾಸಕ್ಕೆಲ್ಲ ಬಂದಿದ್ದಾರೆ. ಅವರೆಲ್ಲ ಅವ್ರದ್ದೇ ಸೈನ್ಯ. ಈಗ 4 ಸುತ್ತಾಯಿತು. ನಾವು ಡೈರೆಕ್ಟ್ ಇವಾಗ ಅಲ್ಲಿಗೆ ಹೋಗ್ಬೇಕು. ಅಲ್ಲಿದೆಲ್ಲ ಫೈನಲ್ ಆಗಿ ಅಲ್ಲಿ ರೀಚ್ ಆಗ್ಬೇಕು ನಾವು ಇವಾಗ. 5-6 ರೌಂಡ್ ಆಯ್ತು ಇವಾಗ. ನೆಕ್ಸ್ಟು ಅಲ್ಲಿ ಹೋಗ್ತದೆ ನೋಡಿ, ಅಲ್ಲಿಗೆ ನಾವು ಇವಾಗ ಹೋಗ್ಬೇಕು. ಅದು ಹೋದ್ಮೇಲೆ ದರ್ಶನಕ್ಕೆ ಇದಾಗುತ್ತೆ. ಫ್ರೆಂಡ್ಸ್, ಒಳಗಡೆ ದೇವಿ ಫೋಟೋ ಯಾರೂ ತೆಗಿಯಂಗಿಲ್ಲ ನೋಡಿ. ಇಲ್ಲಿ ಫಸ್ಟಿಗೆ ಇದಾಕಿದ್ದಾರೆ, ಒಂದು ಬೋರ್ಡ್ ಹಾಕಿದ್ದಾರೆ. ಒಳಗಡೆ ಥರ ಯಾವುದೇ ರೀತಿ ದೇವ್ರ ಫೋಟೋ ತೆಗಿಯಂಗಿಲ್ಲ. ಫೈನಲ್ ಆಗಿ ನಾವು ಅಲ್ಲಿಗೆ ಹೋಗ್ಬೇಕು. ಇವಾಗ 5-6 ರೌಂಡ್ ಆಯ್ತು. ಇವಾಗ ಫೈನಲ್ ಆಗಿ ಅಲ್ಲಿ ಹೋದರೆ ನಾವು ದರ್ಶನಕ್ಕೆ ಹೋಗ್ಬೋದು ಡೈರೆಕ್ಟಾಗಿ. ಅಲ್ಲಿಂದ ಎಂಟ್ರೆನ್ಸಲ್ಲಿ ಅಲ್ಲಿಂದ ಬಂದು ಇವಾಗ ಜಸ್ಟ್ ಅಲ್ಲಿಂದ ಬಂದು ಆ ಕಡೆ ಬಂದು ಹಿಂಗೆ ಬಂದು ಹಿಂಗೆ ಬಂದ್ವಿ. ಆಮೇಲೆ ನೋಡ್ರಿ, ಇದು ಒಳಗಡೆ ದೇವ್ರ ದರ್ಶನಕ್ಕೆ ಎಂಟ್ರಿ. ಇವಾಗ ಒಳಗಡೆ ಇಲ್ಲಿಂದ ಕೆಳಗಡೆ ಹೋಗ್ಬೇಕು. ಇವತ್ತು ಸಿಕ್ಕಾಪಟ್ಟೆ ಜನ ಸ್ಕೂಲ್ ಮಕ್ಕಳೆಲ್ಲ ಪ್ರವಾಸಕ್ಕೆ ಬಂದಿದ್ದಾರೆ. ಅದ್ರ ಸಂಬಂಧ ದೇವಸ್ಥಾನ ಸುಮ್ಮ ಸಿಕ್ಕಾಪಟ್ಟೆ ರಶ್ ಇರೋದು. ಓಕೆ, ಬನ್ನಿ, ನೀವು ದೇವ್ರ ದರ್ಶನ ಮಾಡಿಸ್ತೀನಿ. ಫ್ರೆಂಡ್ಸ್, ಮೇಲ್ಗಡೆಯಿಂದ ಕೆಳಗಡೆ ಬಂದು ಇವಾಗ ನೋಡ್ರಿ, ಕರೆಕ್ಟಾಗಿ 1 ಅವರಿಂದ ವೇಟ್ ಮಾಡಿದ್ವಿ. ನೋಡಿ, ರಶ್ ಯಾವ ರೀತಿ ಇತ್ತು. ಇಷ್ಟು ರಶ್ ಇದೆ ಒಳಗಡೆ, ಫುಲ್ಲು ಎಷ್ಟು ರಶ್ ಇದೆ ಅಂತ. ಈಗ ಒಳಗಡೆ ಹೋಗ್ಬೇಕು ಇವಾಗ, ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬರ್ಬೇಕು. ನೋಡಿ, ಇಲ್ಲೊಂದು ಹಾಫ್ ಅನ್ ಅವರ್ ಇಲ್ಲೊಂದು ಅರ್ಧ ಗಂಟೆ ಕಾಯಬೇಕಾಗುತ್ತೆ. ಸಿಕ್ಕಾಪಟ್ಟೆ ರಶ್ ಇದೆ ದೇವಸ್ಥಾನ. ಓಕೆ, ನಿಮಗೆ ದೇವ್ರ ದರ್ಶನ ಮಾಡಿ. ಈ ದೇವಸ್ಥಾನಕ್ಕೆ ಇನ್ನೊಂದು ಎಂಟ್ರಿ ಇದೆ, ಸ್ಪೆಷಲ್ ಎಂಟ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಆ ಕಡೆ ಹೋಗ್ತಿರ್ತಾರೆ ನೋಡಿ. ಪ್ರವೇಶ ಎಂಟ್ರಿ ನಂಬರ್ 3 ಇದೆಯಲ್ಲ, ಅಲ್ಲಿಂದ ಎಂಟ್ರಿಗೆ ಹೋಗ್ಬೋದು ಸ್ಪೆಷಲ್ ಎಂಟ್ರಿಯಲ್ಲಿ. ಕ್ಯೂಬಲ್ಲಿ ಬರ್ಬೇಕಾದ್ರೆ ಇದು ನೋಡಿ ಈ ಥರ ಇನ್ನೊಂದು ಒಂದು ತಾಸು ಒಂದೂವರೆ ತಾಸು ವೇಟ್ ಮಾಡ್ಬೇಕಾಗತ್ತೆ ಎಂಟ್ರಿಗೆ, ಅದು ದರ್ಶನಕ್ಕೋಸ್ಕರ. ಓಕೆ, ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡಿ. ಫ್ರೆಂಡ್ಸ್ ಎಲ್ಲ ಫೋಟೋ ಎಲ್ಲ ತೆಗಿಯಂಗಿಲ್ಲ ನೋಡ್ರಿ. ಇಲ್ಲಿಂದ ಒಂದು ಡೈರೆಕ್ಟಾಗಿ ಸ್ಪೆಷಲ್ ಎಂಟ್ರಿ ಇರುತ್ತೆ, ಹೋಗೋರು ಹೋಗ್ಬೋದು ಇಲ್ಲಿಂದ ಡೈರೆಕ್ಟಾಗಿ. ಅಲ್ಲಿಂದ ಬರ್ತಾರೆ, ಸ್ಪೆಷಲ್ ಎಂಟ್ರಿ ಹೋಗ್ಬೋದು. ನಾರ್ಮಲ್ ಎಂಟ್ರಿ ಅಂದರೆ ಈ ಥರ ಇರುತ್ತೆ, ನಾವು ಕ್ಯೂವೆಲ್ಲ ಬರಬೇಕಾಗುತ್ತೆ. ನೋಡಿ, ಎಲ್ಲ ಇಟ್ಟಿದ್ದಾರೆ ಒಳಗಡೆ, ತುರುಕಿದ್ದಾರೆ ಕಾಯಿನ್ ಎಲ್ಲ ಒಳಗಡೆ ನೋಡ್ತಿರ್ಬೋದು ನೀವು ಕಾಯಿನು ಯಾವ ರೀತಿ ಇದೆ ಅಂತ. ಮತ್ತು ಗೋಡೆಲೆಲ್ಲ ಕಾಯಿನ್ ಇಟ್ಟಿದ್ದಾರೆ ನೋಡಿ, ಎಲ್ಲ ಕಾಯಿನ್ ತುರುಕಿದ್ದಾರೆ. ಇವಾಗ ಒಳಗಡೆ ಎಂಟ್ರಿ ಆದ್ವಿ ನೋಡಿ. ಇವಾಗ ಇಲ್ಲಿಂದ ಕ್ಯಾಮ್ರಾ ಅಲಾವಿಲ್ಲ ಒಳಗಡೆ ನೋಡಿ. ಇಲ್ಲಿಂದ ನಾವು ದೇವಿ ದರ್ಶನ ಮಾಡ್ಕೊಂಡು ಹೋಗ್ಬೋದು ಒಳಗಡೆ. ಬಟ್ ಕ್ಯಾಮ್ರಾ, ಯಾಕೆಂದರೆ ಒಳಗಡೆ ಕ್ಯಾಮ್ರಾ ಅಲಾವ್ ಇರಲ್ಲ, ಅದಕ್ಕೋಸ್ಕರ ಮುಂದೆ ದೇವಿ ಯಾವುದೇ ಥರ ಫೋಟೋ ತೆಗಿಯಂಗಿಲ್ಲ, ಅದಕ್ಕೋಸ್ಕರ ಕ್ಯಾಮ್ರಾ ಅಲಾವ್ ಇಲ್ಲ ಅಲ್ಲಿ ಒಳಗಡೆ. ವಿಡಿಯೋಸ್ ಆಯಿತು, ಫೋಟೋಸ್ ಆಯಿತು, ಯಾವುದೋ ತೆಗಿಯಂಗಿಲ್ಲ. ಓಕೆ, ನಿಮಗೆ ದರ್ಶನ ಆದಮೇಲೆ ನಾನು ಒಳಗಡೆ ಹೋದ್ಮೇಲೆ ಸಿಗ್ತೀನಿ. ಓಕೆ ಒಳಗಡೆ ದೇವಿ ಫೋಟೋ ಅಲಾವಿಲ್ಲ, ಅದಕ್ಕೋಸ್ಕರ ಎಲ್ಲರೂ ಕ್ಯೂವಲ್ಲಿ ನಿಂತು ದರ್ಶನ ಮಾಡಿಸಿದ್ದೀನಿ. ಎಲ್ಲರೂ ನಮ್ಮ ಯೂಟ್ಯೂಬರ್ಸ್ಗೆ ಯಾರು ಯೂಟ್ಯೂಬ್ ಸಬ್ಸ್ಕ್ರೈಬರ್ ಯಾರಿದ್ದಾರೆ ಅವ್ರಿಗೆಲ್ಲ ದರ್ಶನ ಮಾಡ್ತಿದ್ದೀನಿ. banashankari ದೇವಿದು ಇದು ಉತ್ತರ ಕರ್ನಾಟಕ ಸಖತ್ ಫೇಮಸ್ ಆಗಿರೋ ದೇವಸ್ಥಾನ. ದರ್ಶನ ಎಲ್ಲ ಮಾಡಿದ್ರೆ ಅನ್ಕೊತೀನಿ. ಓಕೆ, ಆಮೇಲೆ ಎಲ್ಲ ಸ್ಪೆಷಲ್ ಎಂಟ್ರಿ ಇರುತ್ತೆ. ಇದೆಲ್ಲ ಸ್ಪೆಷಲ್ ಎಂಟ್ರಿ 25 ರೂಪಾಯಿ ಚಾರ್ಜ್ ಮಾಡ್ತಾರೆ ಇವಾಗ ಈ ಸದ್ಯಕ್ಕೆ ಮಟ್ಟಿಗೆ. ನಾನು ಇವತ್ತು ಕೇಳಿದ ಪ್ರಕಾರ 25 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲಿ ತೀರ್ಥ ತೊಗೊಂಡು ಬನ್ನಿ. ಇವಾಗ ತೀರ್ಥ ಕೊಡುವಂಥ ಸ್ಥಳ ಇದು. ತೊಗೊಂಡು ಜಸ್ಟ್ ಇವಾಗ ತೀರ್ಥ ಎಲ್ಲ ಮುಗೀತು. ಇವಾಗ ಬನ್ನಿ, ಇವಾಗ ಪ್ರಸಾದ ಹೋಗೋಣ. ಪ್ರಸಾದ ಸಿಗುತ್ತೆ ನೋಡಿ, ಪ್ರಸಾದಕ್ಕೆ ಹೋಗ್ತಾ ಇದೀವಿ ಇವಾಗ ಹೊರಗಡೆ. ಇವಾಗ ಬನ್ನಿ, ಪ್ರಸಾದ ಕೊಡ್ತಾರೆ, ಪ್ರಸಾದ ತೊಗೊಂಬಂದ್ಬೋಣ. ಪ್ರಸಾದ ನಿಲಯ ಇದು. ಬನ್ನಿ ಇವಾಗ ಪ್ರಸಾದ ತೊಗೊಂಬರೋಣ ಹೊರಗಡೆ ಹೋಗ್ಬಿಟ್ಟು. ರೌಂಡ್ ನೋಡ್ಕೊಂಡು ಹೋಗ್ಬೇಕಾಗತ್ತೆ ಇಲ್ಲಿಂದ ನಾವು, ಯಾಕಂದರೆ ಜಾತ್ರೆ ಟೈಮಲ್ಲಿ ಫುಲ್ ರಶ್ ಇರುತ್ತೆ, ಅದಕ್ಕೋಸ್ಕರ ನೋಡಿ ಇಲ್ಲಿ ಫುಲ್ ಹಂಗೆಲ್ಲ ಬರಬೇಕಾಗುತ್ತೆ. 3:30 ಇಲ್ಲ, ನಾವು ಕ್ಯೂವಲ್ಲಿಂದ ಒಂದೂವರೆ ತಾಸು ಆಯಿತು. ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು ದೇವಸ್ಥಾನ ಇವತ್ತು. ದರ್ಶನ ಮುಗ್ಸೋಕ್ಕೆ ನಮ್ಗೆ ಮಿನಿಮಮ್ 1ರಿಂದ 1.5 ತಾಸು ಆಯಿತು. ಓಕೆನಾ, ಬನ್ನಿ ನಿಮ್ಗೆ ಇವಾಗ ಈಗ ಪ್ರಸಾದ ಟೈಮ್ ಇದೆ, 3:30 ಆಯಿತು. ಪ್ರಸಾದ ಟೈಮಲ್ಲಿ ಇದು ಜನವರಿ ಜಾತ್ರೆ ಇರುತ್ತೆ ನೋಡಿ, ಇದೆಲ್ಲ ಫುಲ್ ಆಗಿರುತ್ತೆ ಜನವರಿಲಿ. ವೆಯ್ಟ್ ಮಾಡ್ತಾಯಿದ್ವಿ, ಇನ್ನೂ ಒಳಗಡೆ ಬಿಟ್ಟಿಲ್ಲ. ಓಕೆ ಫ್ರೆಂಡ್ಸ್, ನಿಮಗೆ ಪ್ರಸಾದ ಆದಮೇಲೆ ಸಿಗ್ತೀನಿ. ಓಕೆ, ಬಾಯ್. ಫ್ರೆಂಡ್ಸ್, ಇವಾಗ ಎಂಟು ಜಸ್ಟ್ ಒಳಗಡೆ ನೋಡಿ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಜಸ್ಟ್ ಒಳಗಡೆ ಬಂದು ಇವಾಗ ಪ್ರಸಾದ ನಿಲಯಕ್ಕೆ ನೋಡಿ ಯಾವ ರೀತಿ ರಶ್ ಇದೆ ಅಂತ. ಸಿಕ್ಕಾಪಟ್ಟೆ ಮಿನಿಮಮ್ ಒಂದು ತಾಸು 1.5 ತಾಸು ಒಳಗಡೆ ವೆಯ್ಟ್ ಮಾಡಿದ್ವಿ. ಯಾಕಂದ್ರೆ ಜನ ಇಷ್ಟು ಜನ ಆದಮೇಲೆ ಒಳಗಡೆ ಬಿಡ್ತಾರೆ ಅವರು, ಅದಕ್ಕೋಸ್ಕರ. ಎಷ್ಟು ದೊಡ್ಡದೆ ಅಂತ ಪ್ರಸಾದ ನಿಲಯ ಒಳಗಡೆ. ಪ್ರಸಾದ ಎಲ್ಲ ತಿಂದಮೇಲೆ ನಿಮಗೆ ಸಿಗ್ತೀನಿ. ಓಕೆ, ಆಮೇಲೆ ಸಿಗ್ತೀನಿ, ಬಾಯ್.
ನೋಡಿ, ಇದು banashankari ದೇವಿಯ ಮಹಾಪ್ರಸಾದ.
ಫ್ರೆಂಡ್ಸ್, ಜಸ್ಟ್ ಎಲ್ಲ ಪ್ರಸಾದ ಮುಗೀತು. ಇವಾಗ ಹೊರಗಡೆ ಹೋಗ್ತಾ ಇದ್ವಿ. ಬನ್ನಿ, ಹೊರಗಡೆ ದೇವಸ್ಥಾನ ಯಾವ ರೀತಿ ಅಂತ ನಿಮಗೆ ತೋರಿಸ್ತೀನಿ. ಟೈಮ್ ಆಲ್ರೆಡಿ ಸಿಕ್ಕಾಪಟ್ಟೆ 2ರಿಂದ 3 ತಾಸು ಇಲ್ಲೇ ಹೋಯ್ತು ನಮ್ಮ ಟೈಮು. ನೆಕ್ಸ್ಟ್ badamiಗೆ ಹೋಗಿ ಅಲ್ಲೇ ಮೇನ್ ಬಸ್ಸಿಗೆ ತೋರಿಸ್ಬೇಕು ನಿಮಗೆ. ಆಲ್ರೆಡಿ ಟೈಮ್ ಆಗೋಯ್ತು. ಬನ್ನಿ, ಅಷ್ಟಾಗುತ್ತೆ ಅಷ್ಟು ಬೇಗ ಹೋಗ್ಬಿಟ್ಟು ತೋರಿಸಿ ಯಾವ ರೀತಿ ಇದೆ ಅಂತ ದೇವಸ್ಥಾನ. ಹಾಂ ಹಾಂ ಸರಿ, ಇಲ್ಲೇ ರುದ್ರಾಭಿಷೇಕದ ಟೈಮಿಂಗ್ ಇರುತ್ತೆ, ನೀವು ನೋಡ್ಕೋಬೋದು. ಟೈಮಿಂಗ್ ಇರುತ್ತೆ, ನೋಡ್ಕೊಳ್ರಿ ರುದ್ರಾಭಿಷೇಕದ್ದು. ಮತ್ತು ಎಷ್ಟಂತ ಅಮೌಂಟ್ ಇರುತ್ತೆ. ಫ್ರೆಂಡ್ಸ್, ದರ್ಶನ ಎಲ್ಲ ಮುಗೀತು. ಇವಾಗ ಹೊರಗಡೆ ಹೋಗ್ತಾ ಇದೀವಿ. ಹೊರಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಹೊರಗಡೆ ಹೋಗ್ತಾ ಇದೀವಿ ಇವಾಗ. ಹೊರಗಡೆ ಹೊಂಡ ಇದೆ, ಹೊಂಡ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಇವಾಗ. ನೋಡ್ರಿ, ದೇವಸ್ಥಾನ ಹೊರಗಡೆ ಇದು ಯಾವ ರೀತಿ ಇದೆ ಅಂತ. ಬನ್ನಿ, ನಿಮಗೆ ಇಲ್ಲೇ ಹೊಂಡ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ.
ನೋಡ್ರಿ, ಇದೇ ಹೊಂಡ, banashankari ಹೊಂಡ ಅಂತಾರೆ ಇದಕ್ಕೆ. ನೋಡ್ತಿರ್ಬೋದು ನೀವು. ನಾವು ಚಿಕ್ಕವರಿದ್ದಾಗ ಇದೆಲ್ಲ ನೋಡ್ರಿ, ಇಲ್ಲಿ ತನಕ ಇರ್ತೈತೆ ನೀರು. ಇದೇ banashankari ಹೊಂಡ ನೋಡ್ಕೊಳ್ರಿ. ಬನ್ನಿ, ಅಲ್ಲಿ ಒಳಗಡೆ ಹೋಗೋಣ ಇವಾಗ. ನೋಡ್ರಿ ಹೊಂಡ ಯಾವ ರೀತಿ ಇದೆ ಅಂತ. ಇವಾಗ ನೀರು ಸ್ವಲ್ಪ ಕಮ್ಮಿ ಆಗಿದೆ, ಮೊದಲೆಲ್ಲ ನೀರು ಸಿಕ್ಕಾಪಟ್ಟೆ ನೀರು ಇರ್ತಾ ಇತ್ತು. ಇವಾಗ ಜಸ್ಟ್ ನೀರು ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಮೊದಲೆಲ್ಲ ನೀರು ಜಾಸ್ತಿ ಇರ್ತಾ ಇತ್ತು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಎಷ್ಟು ಒಳಗಡೆ ಹೋಗ್ತಾ ಇದೀವಿ ಇವಾಗ.
शरम नाही सगळं करताना पाणी माझ्या दोस्त दुखतं ना, तू दोस्त कशा दुखून येताला?
ಹಾಂ, banashankariಯಲ್ಲಿ ನೀವು ಬಂದರೆ ರೂಮ್ ಫೆಸಿಲಿಟಿ ಎಲ್ಲ ಇರುತ್ತೆ. ರೂಮ್ ಯಾವ ರೀತಿ ತೋರಿಸ್ತೀನಿ ಬನ್ನಿ ಇವಾಗ. ಮಠದ ಕಡೆಯಿಂದ ನಿಮಗೆ ರೂಮ್ ಫೆಸಿಲಿಟಿ ಇರ್ತವೆ. ಇಲ್ಲೆಲ್ಲ ನೋಡಿ, ಅವೇ ಮಠದ ಇವೆಲ್ಲ ದೇವಸ್ಥಾನದ ರೂಮ್ಗಳು ನೋಡಿ. ಓಕೆನಾ, ಎಲ್ಲ ದೇವಸ್ಥಾನದ ರೂಮು. ಈ ಒಂದು ರೂಮ್ ಫೆಸಿಲಿಟಿ ಇರುತ್ತೆ. ಈ ಜಾತ್ರೆ ಬಂದ್ಬಿಟ್ಟು ಜನವರಿ ಟೈಮ್ ಇರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಎಲ್ಲ ದೇವಸ್ಥಾನ ನಿಮಗೆಲ್ಲ ತೋರಿಸಿದ್ದೀನಿ, ಆಲ್ಮೋಸ್ಟ್ ಎಲ್ಲ ತೋರಿಸಿದ್ದೀನಿ. ಇದೇನು ಜನವರಿ ಜಾತ್ರೆ ಇರುತ್ತೆ. ಓಕೆ, ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇವಾಗ badami ಮ್ಯೂಸಿಯಂ ತೋರಿಸ್ತೀನಿ ನಿಮಗೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ಮತ್ತು ನಾನು ನೆಕ್ಸ್ಟ್ badami ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಬಾಯ್.